ನಮ್ಮವರು ಒಂದ್ ಕೈ ಮೇಲೆ ವಿಸಿಲ್ ಮೂಲಕ.
ಅಣ್ಣ ಎಲ್ಲರೂ ಇಟ್ಕೊಂಬಿಡಿ, ಅಣ್ಣ ಎಲ್ಲರೂ ಇಟ್ಕೊಂಬಿಡಿ ಹಂಗೆ. ಅಣ್ಣ ಬಾಣ.
ಜನ್ಮದಾತರಿಗೂ ಜ್ಞಾನದಾತರಿಗೂ ಅನ್ನದಾತರಿಗೂ ನನ್ನ ಪ್ರಥಮ ಪ್ರಣಾಮಗಳು. ಎರಡು ವರ್ಷಗಳ ಹಿಂದೆ ನನ್ನ ಪರಿಚಿತರಾದ ಸಿನಿಮಾದಲ್ಲಿ ನಿರ್ಮಾಣ ನಿರ್ವಾಹಕರಾಗಿ ಕೆಲಸ ಮಾಡ್ತಾ ಇದ್ದಂಥ ಪ್ರಕಾಶ್ ಅವರು, ನಾನು ಅಣಜಿ ನಾಗರಾಜ್ ಸಾರು ಒಂದು ಚಿತ್ರದ ಚಿತ್ರೀಕರಣದಲ್ಲಿದ್ವಿ ಇದೇ ನಾಗರಬಾವಿನಲ್ಲಿ. ಆಗ ಆ ಮಾರ್ಗದಲ್ಲಿ ಬರ್ತಾ ಇದ್ದಂಥವರು ನಮ್ಮನ್ನು ಭೇಟಿ ಮಾಡಿ ನನಗೆ ಅದರ ಹಿಂದೆನೇ ಅವರ ಪರಿಚಯ ಇತ್ತು. ಸರ್, ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದೀವಿ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿಕೊಂಡ್ರು. ಅದೇ ಈಗ ಶಭಾಷ್ ಬಡ್ಡಿ ಮಗನೇ ಅಂತ ಒಂದು ಸಿನಿಮಾ ಆಗಿದೆ. ಮೊದಲಿಗೆ ನಾನು ಈ ಸಿನಿಮಾ ಕತೆ ಕುರಿತದಕ್ಕೆ ನನ್ನ ಆತ್ಮೀಯ ಸ್ನೇಹಿತರೊಬ್ಬರಿದ್ದರು, ದಿವಂಗತ ಸದಾಶಿವ ಹಿರೇಮಠ ಅಂತ. ಅವರು ಪೊಲೀಸ್ ಅಧಿಕಾರಿಗಳಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಅವರು ಸರ್ವೀಸಿಗೆ ಸೇರ್ಕೊಂಡಿದ್ರಂತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನನಗೆ ಪರಿಚಯ ಆದರು. ಆಗ ಒಂದು ಕತೆ ಹೇಳಿದರು ನನಗೆ. ಆ ಕತೆಯ ಎಳೆಯನ್ನು ಇಟ್ಕೊಂಡು ಈ ಶಭಾಷ್ ಬಡ್ಡಿ ಮಗನೇ ಚಿತ್ರವನ್ನು ನಾನು ಬರೆದು ನಿರ್ದೇಶನ ಮಾಡಿದ್ದೀನಿ. ಇದಕ್ಕೆ ಕಥಾನಾಯಕನ ಆಯ್ಕೆ ಮಾಡಬೇಕಾದ್ರೆ ನನಗೆ ಅಣಜಿ ನಾಗರಾಜ್ ಸರ್ ಹತ್ರ ನಾನು ಕಥೆನ ಚರ್ಚೆ ಮಾಡಿದಾಗ ನಾನು ನಮ್ಮ ಪ್ರಕಾಶ್ ಅವರು ಅವರ ಶ್ರೀಮತಿಯವರ ಹೆಸರಲ್ಲಿ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ನಾವು ಹೋಗಿ ಚರ್ಚೆ ಮಾಡಿದಾಗ ಈ ಕತೆಗೆ ನಮ್ಮ ಪ್ರಮೋದ್ ಶೆಟ್ಟಿ ಸರ್ ಅಂತ ಇದ್ದಾರೆ, ಅವರನ್ನು ಸಂಪರ್ಕ ಮಾಡಿ ಈ ಕತೆ ಈ ಪಾತ್ರಕ್ಕೆ ಭಾಳ ಚೆನ್ನಾಗಿ ಸೂಟ್ ಆಗ್ತಾರೆ ಅವರು, ಅವ್ರ ಹತ್ರ ಹೋಗಿ ಭೇಟಿ ಮಾಡಿ ಕತೆ ಹೇಳ್ಬಿಟ್ಟು ಬನ್ನಿ ಅಂತ ಹೇಳಿದರು. ಸೊ ಹೀಗೆ ಶುರುವಾಯಿತು. ಇದು ಎಲ್ಲ ಸುಸೂತ್ರವಾಗಿ ಕತೆ ಚಿತ್ರೀಕರಣ ನಡೀತು. ನಮ್ಮ ನಿರ್ಮಾಪಕರ ಒಂದು ಫೈರ್ ಹೇಗಿತ್ತು ಅಂತ ಅಂದರೆ, ಆದಷ್ಟು ಬೇಗ ನಾವು ಮಾತುಕತೆ ಆಡುವಾಗಲೇ ನಾವು ಚಿತ್ರೀಕರಣ ಮಾಡಬೇಕು ಅನ್ನೋ ಮಟ್ಟಕ್ಕೆ ಅವರು ಒಂದು ಫೈರ್ ಇತ್ತು ಅವ್ರಿಗೆ. ಪ್ರಕಾಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ನೀವು ಬನ್ನಿ. ಏಕೆಂದರೆ ಅವರು ತುಂಬ ನಾಚಿಕೆ ಸ್ವಭಾವದವರು. ಅವರು ಸಿನಿಮಾ ಮಾಡಬೇಕು ಅನ್ನೋ ಒಂದು ಆ ಫೈರ್ ಇತ್ತಲ್ಲ, ಅದರಿಂದ ಬೇಗ ಸಿನಿಮಾ ಚಿತ್ರೀಕರಣ ಶುರುವಾಯಿತು, ಬೇಗ ಚಿತ್ರೀಕರಣನೂ ಕೂಡ ಮುಗೀತು. ಭಾಳ ಅಂದವಾಗಿ ನಮ್ಮೆಲ್ಲರ ಎಲ್ಲರ ಸಹಕಾರ, ನನಗೆ ನಮ್ಮ Dance master ಇರ್ಬೋದು, ನಮ್ಮ ಅಣಜಿ ನಾಗರಾಜ್ ಸರ್ ಇರ್ಬೋದು, ಕ್ಯಾಮ್ರಾ ನಮ್ಮ ಎಡಿಟ್ರ್ ಇರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ಜೋಶ್ವಾ ಅಂತ ಅವ್ರನ್ನ ನಾನು ಪ್ರಥಮ ಬಾರಿಗೆ ನಮ್ಮ ಚಿತ್ರದ ಮೂಲಕ ಅವರನ್ನು ತೆರೆಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸಂಗೀತ ನಿರ್ದೇಶಕರು ಉತ್ತಮವಾದ ಸಂಗೀ ಹಾಡುಗಳನ್ನು ಕೊಟ್ಟಿದ್ದಾರೆ, ಹಾಗೆ ಹಿನ್ನೆಲೆ ಸಂಗೀತವನ್ನು ಕೂಡ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಡ್ಯಾನ್ಸ್ ಮಾಸ್ಟರ್ ಬಗ್ಗೆ, ಧನು ಮಾಸ್ಟರ್ ಬಗ್ಗೆ ಮಾತಾಡೋ ಹಾಗಿಲ್ಲ. ನಮ್ಮ ಎಲ್ಲ ನಿರ್ದೇಶನ ವಿಭಾಗದ ಪ್ರತಿಯೊಬ್ಬರು, ಸಂಜಯ್ ಇರ್ಬೋದು, ಸಿದ್ದು ಕಾಳಿಕಾ ಅಂತ ಇರ್ಬೋದು, ಪ್ರಕಾಶ್ ಕೋಟೆಯವರು ಇರ್ಬೋದು, ಆಮೇಲೆ ಅವರು ಇಲ್ಲಿಗೆ ಬಂದಿಲ್ಲ. ನಂತರ ನನ್ನ ಎಲ್ಲ ಕಾ ತಂತ್ರಜ್ಞರು ಪ್ರತಿಯೊಬ್ಬರು ನನಗೆ ತುಂಬ ಸಹಕಾರ ಕೊಟ್ಟು ಇಷ್ಟರ ಮಟ್ಟಿಗೆ ಒಂದು ನಾವು ನಿರೀಕ್ಷೆ ಮಾಡೋದಕ್ಕಿಂತಲೂ ಒಂದು ಹಂತದ ಹೆಚ್ಚಿಗೆ ನಮಗೆ ಈ ಸಿನಿಮಾ ಮೂಡಿ ಬಂದಿದೆ. ನಮಗೆ ತೃಪ್ತಿ ಇದೆ. ನೀವೆಲ್ಲರೂ ಮಾಧ್ಯಮ ಮಿತ್ರರು, ಆಮೇಲೆ ನ ಕರ್ನಾಟಕದ ಜನತೆ ನಮಗೆ ಪ್ರೋತ್ಸಾಹ ಕೊಡಬೇಕು, ಸ ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನು ಆಶೀರ್ವದಿಸಿ. ಈ ಶು ಶಭಾಷ್ ಬಡ್ಡಿ ಮಗನಿಗೆ ನಿಮ್ಮ ಹರಕೆ ಇರಲಿ, ಹಾರೈಕೆ ಇರಲಿ, ಆಶೀರ್ವಾದ ಇರಲಿ. ನಮಸ್ಕಾರ.
ನಾನು ತುಂಬ ವರ್ಷ ಕ್ಯಾಮ್ರಾ ಹಿಡಿದಿರಲಿಲ್ಲ. ಈ ಸಿನಿಮಾ ಪ್ರಮೋದ್ ಸರ್ ಸಿನಿಮಾ ಹಿಡಿದಿದ್ದೀನಿ ಕ್ಯಾಮ್ರಾ. ಡಿಫ್ರೆಂಟ್ ಫೋಟೋಗ್ರಾಫ್ ಮಾಡಿದ್ದೇವೆ, ಅಂದರೆ ಚೆನ್ನಾಗಿ ಬರೋ ಥರ ಮಾಡಿದ್ದೀವಿ. ಡಿಫ್ರೆಂಟ್ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಕಾಮಿಡಿ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್, ಒಂದು ಒಳ್ಳೆ ಸಬ್ಜೆಕ್ಟು. ಪ್ರಮೋದ್ ಸರ್ ತುಂಬ ಕೋಪ್ರೇಷನ್ ಇತ್ತು, ಡೈರೆಕ್ಟ್ರು ಒಂದು ಒಳ್ಳೆ ಇದಾಯಿತು, ಎಡಿಟ್ರು ಎಲ್ಲ ಒಳ್ಳೆ ಟೆಕ್ನಿಷಿಯನ್ಸ್ ಏನು ಮಾಡಿದ್ದೀವಿ, ಚೆನ್ನಾಗುತ್ತೆ ಅಂತ ಅನಿಸುತ್ತೆ.
ಆಯಿತು, ಟ್ರಾಫಿಕ್ ಜಾಸ್ತಿ ಇತ್ತು, ನನ್ನಿಂದ ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ನನಗೆ ಈ ಸಿನಿಮಾಗೆ ಅಂತ ಕಾಲ್ ಮಾಡಿದಾಗ ಪ್ರಕಾಶ್ ಸರು ಹಿಂಗೊಂದು ಶಬಾಷ್ ಬಡ್ಡಿ ಮಗನೇ ಅಂತ ಒಂದು ಸಿನಿಮಾ ಇದೆ, ಬನ್ನಿ ಮೀಟಿಂಗಿಗೆ ಅಂತ ಕರೆದ್ರು. ಸೊ ನಾನು ಅವಾಗ ಅವಾಗ ತುಂಬ ಡಿಸ್ಕಷನ್ ಆಗಲಿಲ್ಲ, ಓಕೆ ಸರ್ ಆಯಿತು ಬರ್ತೀನಿ ಅಂತ ಹೇಳಿದೆ. ಮತ್ತು ಅದೇ ಅವತ್ತೇ ರಾಜಶೇಖರ್ ಸರ್ ಕೂಡ ನನಗೆ ಕಾಲ್ ಮಾಡಿದರು, ಹಿಂಗೊಂದು ಸಿನಿಮಾ ಇದೆ ಬನ್ನಿ ಅಂತ. ಆಮೇಲೆ ಹೇಳಿದ್ರು ಶಬಾಷ್ ಬಡ್ಡಿ ಮಗನೇ ಅಂತ ಇದೆ ಸರ್, ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಸರ್ ನೇಮ್ ಅಂತ. ಇಲ್ಲ ಪ್ರಮೋದ್ ಶೆಟ್ರು ಹೀರೋ ಆಗಿ ಮಾಡ್ತಿದ್ದಾರೆ, ಬನ್ನಿ ಮಾತುಕತೆಗೆ ಅಂತ ಕರೆದ್ರು. ಸೊ ನನಗೆ ಅವಾಗ ಸಿಕ್ಕಾಪಟ್ಟೆ ಭಯ ಆಯಿತು, ಅವ್ರ ಮುಂದೆ ಹೆಂಗಪ್ಪ ಆ್ಯಕ್ಟ್ ಮಾಡೋದು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಚೆನ್ನಾಗಿರಲ್ಲ ಅಲ್ಲ, ಯೋಚನೆ ಮಾಡಿಕೊಂಡೆ. ಆಮೇಲೆ ಹೋದೆ. ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ. ಕಾಮಿಡಿನೂ ಇತ್ತು, ಮತ್ತು ಎಲ್ಲದಕ್ಕಿಂತ ನನಗೆ ನನ್ನ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗಿತ್ತು. ನನಗೆ ಆ ಹಳ್ಳಿ ಹುಡುಗಿ ಕ್ಯಾರೆಕ್ಟ್ರು, ಒಂದು ನೈಂಟಿ ಏಯ್ಟೀಸಲ್ಲಿ ಹೇಗಿರ್ತಾರೆ ಒಂದು ಹೌಸ್ ವೈಫ್ ಆ ಥರ ಕ್ಯಾರೆಕ್ಟರ್ ಇತ್ತು. ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಇರ್ತಾ ಇರಲಿಲ್ಲ, ತುಂಬ ಎಂಟರ್ಟೈನ್ಮೆಂಟ್ ಇರ್ತಾ ಇರಲಿಲ್ಲ. ಸೊ ಹೌಸ್ ವೈಫ್ ಅಂದರೆ ಅದೇ ಆಗ್ತಾನೆ ಮದುವೆ ಆಗಿದ್ದಾರೆ ಅಂದರೆ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡೋದು, ಒಂದು ಲವಿ ಡವಿ, ಅವ್ರಿಗೋಸ್ಕರನೇ ಕಾಯ್ತಿರೋದು, ಆಫೀಸ್ಗೆ ಹೋಗಿದ್ದಾರೆ ಅಂದರೆ ಅವ್ರ ಆಫೀಸಲ್ಲಿ ಕೆಲಸ ಬಿಟ್ಟು ಯಾವಾಗಲೂ ನನ್ನಿಂದ ಇರೋದು, ಈ ಥರ ತುಂಬ ಒಳ್ಳೆ ಸಿಚುಯೇಷನ್ಸ್ ಇದೆ. ಕಾಮಿಡಿ ನಮ್ಮ ಸಿನಿಮಾದಲ್ಲಿ ನಿಮಗೆ ಎಲ್ಲ ಸಿಗುತ್ತೆ, ಕಾಮಿಡಿ ಸಿಗುತ್ತೆ, ಸಸ್ಪೆನ್ಸ್ ಸಿಗುತ್ತೆ ಸಿಗುತ್ತೆ. ನಮ್ಮ ಸರ್ ಹೇಳ್ದಂಗೆ ಸಾಂಗಲ್ಲಿ ರೊಮ್ಯಾನ್ಸು ಇದೆ.
ಹಾಂ, ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ನಮ್ಮ ಸಿನಿಮಾ ಥಿಯೇಟರ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ನಮ್ಮ ಇಡೀ ಚಿತ್ರತಂಡದ ಮೇಲೆ ಎಲ್ಲರದ್ದು ಆರೈಕೆ ಹೀಗೆ ಇರಲಿ. Thank you.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ರಾಜಶೇಖರ್ ಸರ್ಗೂ ಮತ್ತು ಅಣಜಿ ನಾಗರಾಜ್ ಸರ್ಗೂ ನಾನು thanks ಹೇಳ್ತೀನಿ. ನಾನು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದಾಗಿಂದ ರಾಜೇಶ್ ರಾಜಶೇಖರ್ ಸರ್, ನೀವು ಮಾಸ್ಟರ್ ಆದಾಗ ನಾನು ನಿಮ್ಮ ಹತ್ರ ವರ್ಕ್ ಮಾಡಿಸ್ಲೇಬೇಕು, ಎಷ್ಟೇ ಬ್ಯುಸಿ ಇದ್ರೂ ನಮಗೆ ಸಾಂಗ್ ಮಾಡ್ಕೊಡ್ಬೇಕು ಅಂತ ಕೇಳ್ತಾ ಇದ್ರು. ಅದೇ ರೀತಿ ಅಣಜಿ ನಾಗರಾಜ್ ಸರ್, ನಾನು ಡ್ಯಾನ್ಸರ್ ಆಗಿದ್ದಾಗಿಂದನೂ, ಅಣಜಿ ನಾಗರಾಜ್ ಸರ್ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದಾಗಿಂದನೂ ನಮ್ಮ ಜೊತೆಗೆ ಅಷ್ಟು ಒಡನಾಟ ಇತ್ತು. ಸೊ ಇವತ್ತು ಸಾಂಗ್ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಆ ಅಣಜಿ ನಾಗರಾಜ್ ಸರ್ ಅಷ್ಟು ಬ್ಯೂಟಿಫುಲ್ ಆಗಿ ನಮಗೆ ಶೂಟ್ ಮಾಡಿಕೊಟ್ಟಿದ್ದಾರೆ. At the same time Pramod sir ಬಗ್ಗೆ ಹೇಳ್ಬೇಕು ನಾನು, ಯಾಕಂದ್ರೆ ಅವ್ರದ್ದು ಸಿನಿಮಾ ನಾನು ತುಂಬಾ ನೋಡಿದ್ದೀನಿ, ಅವ್ರ ಸಿನಿಮಾಗಳನ್ನೆಲ್ಲ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ಅವ್ರು ತುಂಬಾ ಸೀರಿಯಸ್ ಕ್ಯಾರೆಕ್ಟರ್ ಮಾಡ್ತಾರೆ, ಆಮೇಲೆ ಅದೇ ರೀತಿ ಆ, ತುಂಬಾ ನಗಿಸ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಸಾಂಗ್ ಅಲ್ಲಿ ಒಂದು ಇಮ್ಯಾಜಿನೇಷನ್, ಅವ್ರ ಇಮ್ಯಾಜಿನೇಷನ್ ಅಲ್ಲಿ ಯಾವ ತರ ಇರುತ್ತೆ, ಆ, ಅವ್ರ ವೈಫ್ ಜೊತೆನೆ ಅವ್ರು ಡುಯೆಟ್ ಮಾಡಿದ್ರೆ ಡ್ರೀಮ್ ಅಲ್ಲಿ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಿಚುವೇಶನ್ ಬಂತು. ರಾಜಶೇಖರ್ ಸರ್ ಅದನ್ನ ತುಂಬಾ ನೀಟಾಗಿ ಹೋಮ್ ವರ್ಕ್ ಮಾಡಿ ನನ್ಗೆ ಈ ತರದ್ ಮಾಡ್ಬೇಕು ಅಂತ ಹೇಳಿದ್ರು. ಸೊ ಅಣಜಿ ನಾಗರಾಜ್ ಸರ್ ಕಡೆಯಿಂದ ನಮ್ಗೆ ಬ್ಯಾಂಕಾಕ್ ಹೋಗೋ ಒಂದು ಅವಕಾಶ ಸಿಕ್ ಸಿಕ್ತು. ಸೊ ಈಗ ಇಷ್ಟು ಸಾಂಗ್ ಚೆನ್ನಾಗಿ ಬರೋದಕ್ಕೆ ಈ ನಮ್ಮ ಟೀಮ್ ಎಲ್ಲ ಸೇರಿ ಕಷ್ಟಪಟ್ಟಿದೆ. ಒಂದು ತು- ಸುಂದರವಾದ ಒಂದು ನಮ್ಮ ಕರ್ನಾಟಕದಲ್ಲೇ ಕುದುರೆಮುಖದಲ್ಲಿ ಸಾಂಗ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಪ್ಲಾನ್ ಮಾಡಿದಾಗ ಆ, ಸಾಮ್ರಾಟ್ ಅವರು ಒಂದು ಸಾಂಗ್ ಮಾಡಿದ್ವಿ, ಅದು ತುಂಬಾ ಚೆನ್ನಾಗಿ ಬಂದಿದೆ. ಈಗ ಬರೀ ಲಿರಿಕಲ್ ವಿಡಿಯೋ ಮಾತ್ರ ನೋಡ್ತಾ ಇದ್ದೀರಾ, ಅದನ್ನು ವಿಡಿಯೋ ತುಂಬಾ ಚೆನ್ನಾಗಿ ಬಂದಿದೆ. ಜೊತೆಗೆ ಪ್ರಮೋದ್ ಸರ್ದು ಡ್ಯಾನ್ಸ್ ಮಾಡಿದ್ರೆ ಯಾವ ತರ ಇರುತ್ತೆ ಅಂತ ಇನ್ನೊಂದು ಸಾಂಗ್ ಇದೆ, ಅದು ಒಂದು ಈಗ ಆಫ್ ಲೇಟ್ಲಿ ರಿಲೀಸ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರಿಬ್ರು ಕೋರ್ಡಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಡೆಫಿನೆಟ್ಲಿ ಆ ಸಾಂಗು ಎಂಜಾಯ್ ಮಾಡ್ತೀರಾ ಅಂತ ತಿಳ್ಕೊಂತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿ ಸುಮಾರು ಒಂದು ಮುಕ್ಕಾಲು ವರ್ಷಗಳು ಕ- ಕಳೀತಾ ಬಂತು. ಈಗ ಕೊನೆಯದಾಗಿ ಈ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಾವುಗಳು ಬಂದು ಕನ್ನಡ ಅಭಿಮಾನಿಗಳು, ಪ್ರೇಕ್ಷಕರು ಸಿನಿಮಾನ ಗೆಲ್ಲಿಸಿ, ಕನ್ನಡ ಸಿನಿಮಾಗಳನ್ನ ಉಳಿಸಿ, ಮುಂದೆ ಪೀಳಿಗೆಗೆ ಕನ್ನಡ ಸಿನಿಮಾನ, ಕನ್ನಡವನ್ನ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿ ಎಲ್ಲ ಮಾಧ್ಯಮದ ಮುಖಾಂತರ ನಮ್ಮ ಸಹಕಾರ ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. Thank you.
Pramod sir ಜೊತೆನೆ ಫಸ್ಟ್ ಶಾಟ್ ಇದ್ದಿದ್ದು ನನಗೆ. ಸೊ ನಂಗೆ ನಿಜವಾಗ್ಲೂ ಇಲ್ಲಿಂದ ಇಲ್ಲಿ ತನಕ ಸ್ಟ್ರಾಂಗ್ ಆಗಿದೆ, ಕಾಲು ನಡುಗ್ತಾ ಇತ್ತು ನನಗೆ. ಬಟ್ ಸರ್ ಇದಾರೆ, ಇಲ್ಲ ಚೆನ್ನಾಗಿ ಮಾಡಿ ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ cinema journey. Complete story end starting ಇಂದ ಎಂಡ್ ವರ್ಗೂ ತುಂಬಾ ಎಂಜಾಯ್ ಮಾಡ್ಕೊಂಡ್ ಮಾಡಿದ್ವಿ. ಶೂಟಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಸ್ಟೋರಿ ಇದು ನನಗೆ ಫಸ್ಟ್ ಇದು ಗೊತ್ತಿರಲಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಇದು ರಿಯಲ್ ಸ್ಟೋರಿ ಮೂವಿ ಅಂತ. ಆ ರಿಯಲ್ ಸ್ಟೋರಿನ ಹಿಡ್ಕೊಂಡು ಇವ್ರು ಕಾಮಿಡಿ ವೇಲಿ ಯಾವ ತರ ಮಾಡ್ತಾರಂತ ಒಂದೊಂದೇ ಒಂದೊಂದೇ ಹೋಗ್ತಾ ಹೋಯ್ತು. ಸೊ ಅಲ್ಲಿಂದ ಶೂಟಿಂಗ್ಸ್ ಎಲ್ಲ ಕಂಪ್ಲೀಟ್ ಮುಗಿಯ ಮುಗ್ದಿದ್ ಗೊತ್ತೇ ಆಗಿಲ್ಲ. ಕಂಪ್ಲೀಟ್ ಆಗಿ ಶೂಟಿಂಗ್ಸ್ ಎಲ್ಲ ಮುಗಿಸಿದ್ರು.
ದಯವಿಟ್ಟು ನಾನು ಹೇಳ್ಕೊಳ್ಳೋದು ಇಷ್ಟೇ, ಆ, ನಾವು ಸಿನಿಮಾ ಹೇಳ್ಕೊಳ್ಳೋಕ್ಕಿಂತ ಆ, ನೀವುಗಳು ಹೇಳೋ ಮಾತು, ನೀವುಗಳು ಬರೆಯೋ ಒಂದೊಂದು ಪದಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಮ್ಮ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಆ, ಶಬಾಷ್ ಬಡ್ಡಿ ಮಗನೇ ಅನ್ನೋದು ಪ್ರತಿಯೊಬ್ಬರು ಕಿವಿಲಿ ಉಳ್ಕೊಳ್ಳೋ ಥರ ಮಾಡೋ ಶಕ್ತಿ ಮೇಯ್ನ್ ಆಗಿ ಇರೋದೇ ನಿಮ್ಗಳಿಗೆ. ನಾವುಗಳಿಲ್ಲಿ ಮಾತಾಡ್ತೀವಿ, ಯಾಕಂದ್ರೆ ನಮ್ಮ ಸಿನಿಮಾ ನಮಗೆ ಹೆಚ್ಚಾಗೇ ಇರುತ್ತೆ, ನಮ್ಮ ಸಿನಿಮಾ ನಮಗೆ ಬ್ಲಾಕ್ ಬಸ್ಟರ್ ಆಗಿರುತ್ತೆ. ಬಟ್ ಅದನ್ನ ಎತ್ತಿಡಿಯೋದು ನಿಮ್ಮ ಆ, ನಿಮ್ಗಳ ಸಪೋರ್ಟ್ ಇಂದನೇ ಅದು ಸಾಧ್ಯ. ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಮನಸ್ಸಲ್ಲಿರೋದು ಇಷ್ಟೇ, ಇದರಿಂದ ನಂಗೆ ಇನ್ನೊಂದು ಯಾವ್ದಾದ್ರು ಅವಕಾಶಗಳು ಸಿಗ್ಲಿ ಅನ್ನೋ ಥರನೇ ನಾನು ಓಡಾಡ್ತಾ ಇದ್ದೀನಿ. ಸಿನಿಮಾ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಡಬ್ಬಿಂಗ್ ಟೈಮಲ್ಲಿ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಪಾರ್ಟ್ನರ್ ಆಗಿ ಕಾವ್ಯ ರಮೇಶ್ ಅವರು ಆಕ್ಟ್ ಮಾಡಿದ್ದಾರೆ. ಆ, ತುಂಬಾನೇ ಚೆನ್ನಾಗಿ ಬಂದಿದೆ ಪರ್ಫಾರ್ಮೆನ್ಸ್ ಎಲ್ಲ. ಮೇನ್ ಆಗಿ ಆದ್ಯ ಮೇಡಮ್ದು ಅಷ್ಟೇ. ಆ, ನಮ್ದು ಅವರು ಸ್ಕ್ರೀ ಸ್ಕ್ರೀನ್ ಶೇರಿಂಗ್ ಇಲ್ಲದೆ ಇದ್ರು ಡಬ್ಬಿಂಗ್ ಟೈಮಿಂಗ್ಸ್ ಎಲ್ಲ ಅವ್ರ ಸೀನ್ಸ್ ಎಲ್ಲ ನೋಡಿದೆ. ಆಕ್ಚುಲಿ ಇನ್ನೊಂದು ಹೇಳ್ಬೇಕಂದ್ರೆ ಸಿ ಸಿನಿಮಾದಲ್ಲಿ ಒಂದು ಸೀನ್ ಇರಲಿಲ್ಲ. ಆ ಸಿನಿಮಾ ಆ ಸೀನ್ ನ ಒಂದು ಫಾಲ್ಸ್ ಇದೊಂದು ಕ್ರಿಯೇಟ್ ಮಾಡಿದ್ರು. ಆಕ್ಚುಲಿ ಅದು ಬೇಕು, ಆ, ಅದು ಲಿಂಕ್ ಆಗತ್ತೆ ಅದು ಅಂತ ಒಂದು ಫಾಲ್ಸಿಗೆ ಕರ್ಕೊಂಡೋಗಿ ಒಂದು ಸೀನ್ ತೆಗೆದಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿ ಬಂದಿದೆ ಅದು, ಡಬ್ಬಿಂಗ್ ಟೈಮಲ್ಲೇ ಗೊತ್ತಾಗಿದ್ದು. ಆ, ದಯವಿಟ್ಟು ಸಪೋರ್ಟ್ ಮಾಡಿ. ಆ, ನಾನು ಇಷ್ಟು ಹೇಳಿ ತುಂಬಾ ಚಿಕ್ಕದಲ್ಲ, ತುಂಬಾ ದೊಡ್ಡದಾಗೆ ಮಾತಾಡಿದ್ದೀನಿ. Thank you so much. ದಯವಿಟ್ಟು ಸಪೋರ್ಟ್.
ಆ, ಒಬ್ಬ ಸೋಂಬೇರಿ ಆಗಿರುವಂತಹ ಪೊಲೀಸ್ ಆಫೀಸರ್, ಇದುವರೆಗೂ ಬಹಳ ಸ್ಟ್ರಿಕ್ಟ್ ಆಗಿರೋ ಪೊಲೀಸ್ ಆಫೀಸರು, ನೆಗೆಟಿವ್ ಶೇಡ್ ಅಲ್ಲಿರೋ ಪೊಲೀಸ್ ಆಫೀಸರು, ಹಾಗೆ ಆ, ತುಂಬಾ ಕರಪ್ಟೆಡ್ ಪೊಲೀಸ್ ಆಫೀಸರ್ ತರದಲ್ಲಿ ಎಲ್ಲ ಕಾಣಿಸ್ಕೊಂಡಿದ್ದೀನಿ. ಬಟ್ ತುಂಬಾ ಇನ್ನೋಸೆಂಟ್ ಆಗು ಕೂಡ ರೀಸೆಂಟ್ ನನ್ನ ಸಿನಿಮಾ ಲಾಫಿಂಗ್ ಬುದ್ಧದಲ್ಲೂ ಕಾಣಿಸ್ಕೊಂಡಿದ್ದೀನಿ. ಈ ಸಬ್ಜೆಕ್ಟ್ ಬಂದಾಗ ಯಾಕೆ ಮತ್ತೆ ಅದೇ ಕಾಕಿ, ಆ, ಅದೇ ಕಾಕಿ ಹಿಂದೆ ಶೆಟ್ರು ಹೋಗ್ತಾರೆ, ಇಲ್ಲ ಶೆಟ್ರಿಂದ ಕಾಕಿ ಬರುತ್ತಾ ಅಂತ ಎಲ್ಲರೂ ಪ್ರಶ್ನೆನೂ ಇರುತ್ತೆ. ಸೊ ಮೋಸ್ಟ್ಲಿ ನನ್ನ ಹೈಟು ವೆಯ್ಟು ನನ್ನ ವಾಯ್ಸ್ಗೆ ಮೋಸ್ಟ್ಲಿ ನಾನೇ ಇಷ್ಟ ಆಗ್ತೀನಿ ಅನ್ನೋ ಡೈರೆಕ್ಟರ್ಗೆ. ಸೊ ಅದ್ರ ಜೊತೆಲಿ ಇದು ತುಂಬಾ ನಾನು ಮಾಡದೇ ಇರುವಂತ ಒಂದು ಪಾತ್ರ. ಸೋಂಬೇರಿಯಾಗಿ ನನ್ನ ಲೈಫಲ್ಲೇ ನಾನು ಇರಲ್ಲ, ಅಂಥದ್ರಲ್ಲಿ ಪಾತ್ರದಲ್ಲಿ ಇರಬೇಕು ಅಂದಾಗ ಇದು ಚಾಲೆಂಜಿಂಗ್ ಅನ್ನಿಸ್ತು. ಹೇಗಿರೋದು, ಹೇಗಿರುತ್ತೆ ಏ, ಕೇಳೋಣ ಅಂತ ಫಸ್ಟು ಅಣಜಿ ನಾಗರಾಜ್ ಅವರು ಫೋನ್ ಮಾಡಿ ಅಪ್ರೋಚ್ ಮಾಡಿದಾಗ ಅವ್ರ ಬಗ್ಗೆ ಕೇಳಿದ್ದೆ. ಸುಮಾರಷ್ಟು ಸಿನಿಮಾಗಳು, ಅವರ ಹಿಸ್ಟ್ರಿ, ಇಂಡಸ್ಟ್ರಿಲಿ ನಾವಿಬ್ರು ಮೀಟ್ ಮಾಡದೇ ಇದ್ರು ಅವ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೆ. ಹಂಗಾಗಿ ಅವ್ರು ಫೋನ್ ಮಾಡಿದಾಗ ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ, ಆಯ್ತು ಸರ್ ಕತೆ ಕೇಳೋಣ ಅಂತಂದೆ. ಇಲ್ಲಾಂದ್ರೆ ಪೊಲೀಸ್ ಅಂದಿದ ತಕ್ಷಣ ಫಸ್ಟ್ ರಿಜೆಕ್ಟ್ ಅಂದ್ಬಿಡ್ತೀನಿ ನಾನು, ಇಲ್ಲ ಸರ್ ಬರಲ್ಲ ಮಾಡಲ್ಲ ನಾನು ಈ ಸಿನಿಮಾನ ಅಂತ. ಬಟ್ ಅವ್ರು ಫೋನ್ ಮಾಡಿದಾಗ ಓಕೆ ಫೋನ್ ಮಾಡಿದ್ದಾರೆ ಒಂದ್ಸರಿ ಕತೆ ಕೇಳೋಣ ಅಂತ. ಕತೆ ಕೇಳಿದ್ಮೇಲೆ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಆ, ಇಡೀ ಪ್ರಪಂಚಕ್ಕೆ ಅಥವಾ ಅವನು ಅವನಿರುವಂತ ಸ್ಟೇಷನ್ನಿನ ಸುತ್ತಮುತ್ತ ಅಥವಾ ಸ್ಟೇಷನ್ ಒಳಗೆ ಕೆಲಸ ಮಾಡುವಂತ ಅಷ್ಟೂ ಜನರಿಗೆ ಅವನು ಒಬ್ಬ ನಿಷ್ಪ್ರಯೋಜಕನ ತರನೇ ಕಾಣ್ತಾ ಇರ್ತಾನೆ. ಆದ್ರೆ ಕೊನೆಯಲ್ಲಿ ಅವನ ಆ ಕೇಸನ್ನ ಸಾಲ್ವ್ ಮಾಡಿದಾಗ ಅಷ್ಟೂ ಜನರ ಮನಸ್ಸಿಂದ ಬರುವಂತ ಉದ್ಗಾರನೇ ಶಬಾಷ್ ಬಡ್ಡಿ ಮಗನೇ. ಸೊ ಈ ಟೈಟಲ್ ಯಾಕೆ ಇಟ್ಟಿದ್ದೀವಿ ಅನ್ನೋದನ್ನ ಸಜೆಸ್ಟಿವ್ ಆಗಿ ಅದಕ್ಕೆ ಹೇಳಿದ್ ನಾನು. ಅಂದ್ರೆ ನಿಮ್ಮ ಮನೆಗಳಲ್ಲೇ ಎಲ್ಲರ ಮನೇಲೂ ಇದ್ದೇ ಇರ್ತಾರೆ, ನಮ್ಮ ಮನೇಲೂ ಹೇಳ್ತಾ ಇದ್ರು, ನನಗೆ ಹೇಳ್ತಾ ಇದ್ರೇನೋ ಇವ್ನೇನೋ ಮಾಡಲ್ಲ ಬಿಡ, ಬರೀ ನಾಟಕ ನಾಟಕ ಅನ್ಕೊಂಡು ಓಡಾಡ್ತಿರ್ತಾನೆ, ಇವನೇನು ಮಾಡಲ್ಲ ಅಂತ. ಯಾವತ್ತೋ ಒಂದಿನ ತೆರೆ ಮೇಲೆ ಅದ್ಭುತವಾಗಿ ನಟನೆ ಮಾಡಿ ಜನರಿಂದ ಪ್ರಶಂಸೆ ತಗೊಂಡಾಗ ನಮ್ಮ ತಂದೆನೇ ಹೇಳಿದ್ದಿದೆ ಶಭಾಷ್ ಬಡ್ಡಿ ಮಗನೇ ಅಂತ, ಬಟ್ ಬೇರೆ ವರ್ಡ್ಸ್ ಯೂಸ್ ಮಾಡಿದ್ರಷ್ಟೇ. ಆ, ಆ ಥರದ್ದೊಂದು ಉದ್ಗಾರ ಬರುವಂತ ಆ, ಕತೆ ಇದು. ಹಾಗಾಗಿ ಈ ಟೈಟಲ್ಲು ಈ ಸಿನಿಮಾಗೆ ಸೂಟಬಲ್ ಆಗಿದೆ. ಅಂಡ್ ಇದು ಸುಮಾರು ಎಂಬತ್ತು ಎಂಬತ್ತೈದು ಅಥವಾ ತೊಂಬತ್ತನೇ ದಶಕದಲ್ಲಿ ನಡೆಯುವಂತ ಒಂದು ಸಿನಿಮಾ. ಇದರಲ್ಲಿ ಯಾವುದೇ ರೀತಿಯಾದ ಟೆಕ್ನಾಲಜಿ ಇನ್ವಾಲ್ವ್ಡ್ ಇಲ್ಲ. ಹಾಗಾಗಿ ಈ ಕೇಸನ್ನು ಸಾಲ್ವ್ ಮಾಡಬೇಕಾದ್ರೆ ಸಿಗುವಂತ ಅಷ್ಟು ಎವಿಡೆನ್ಸ್ಗಳನ್ನ ರೆಗ್ಯುಲರ್ ಫಾರ್ಮ್ಯಾಟಿನ ಇನ್ವೆಸ್ಟಿಗೇಷನ್ ತರ ಮಾಡಿಲ್ಲ. ಅವನ ಕ್ಯಾರೆಕ್ಟರ್ ಹಿಂಗಿದೆ, ಎಷ್ಟು ಹಾಸ್ಯಮಯವಾಗಿದೆ. ಫಾರ್ ಎಕ್ಸಾಂಪಲ್, ಕಾನ್ಸ್ಟೇಬಲ್ ಹೇಳ್ತಾನೆ, ಸರ್ ಇಲ್ಲಿ ರಕ್ತ ಬಿದ್ದಿದೆ ಸರ್, ಇಲ್ಲಿ ನೋಡಿ ಅಂತ ಹೇಳಿದಾಗ, ರಕ್ತ ಅಲ್ಲ ಕಣ, ಯಾರೋ ಎಲ್ಲಡಕ್ಕೆ ಹಾಕೊಂಡು ಹೋಗ್ದಿರೋದು. ಸೊ ಇಷ್ಟು ಹಾಸ್ಯಮಯವಾಗೇ ಇರ್ತಾನೆ ಅವನು. ಇನ್ವೆಸ್ಟಿಗೇಷನ್ ಪೋರ್ಷನ್ ಅಲ್ಲೂ ಕೂಡ ಅವನೇನು ಸೀರಿಯಸ್ ಇನ್ಸ್ಪೆಕ್ಟರ್ ಕಾಣಿಸ್ಕೊಳ್ಳೋದೇ ಇಲ್ಲ ಎಲ್ಲೂ. ಅವ್ನ ಸುತ್ತಮುತ್ತ ಇದ್ದವರೆಲ್ಲರೂ ಸೀರಿಯಸ್ ಆಗಿರ್ತಾರೆ, ಬಟ್ ಅವನಿಗೆ ಆ ಸೀರಿಯಸ್ನೆಸ್ ಇರಲ್ಲ. ಇಂಥವ್ನು ಏನ್ ಮಾಡಕ್ ಸಾಧ್ಯ ಅಂತ ನೋಡುವಂತ ಒಂದು ಪಾತ್ರ. ಸೊ ಇಡೀ ಸಿನಿಮಾ ನಾವು ನಾವು ಸುಮಾರಷ್ಟು ಸಿನಿಮಾ ಮಾಡಿದ್ದೀನಿ ಇದುವರೆಗೂ, ಒಂದು ಐವತ್ತು ಅರವತ್ತು ಸಿನಿಮಾಗಳಲ್ಲಿ. ನಾವು ಪ್ರತಿ ಸಿನಿಮಾದ ಕೊನೆಯಲ್ಲಿ ಯಾವುದೋ ಒಂದು ವಿಚಾರವನ್ನ ಹೇಳಕ್ ಹೊರಡ್ತೀವಿ. ಅಂದ್ರೆ ಆ, ಸಮಾಜಕ್ಕೆ ಇಂಥದ್ದೇನೋ ಬೇಕು, ಇಂಥದ್ದೇನೋ ಮಾಡಿ, ಇದು ಮಾಡಿದ್ರೆ ಒಳ್ಳೇದು ಅಂತ. ಬಟ್ ಈ ಸಿನಿಮಾದಲ್ಲಿ ನಾವು ಹೇಳಕ್ ಹೊರಟಿರೋದು ಔಟ್ ಅಂಡ್ ಔಟ್ ಕಾಮಿಡಿ. ಮನೇಲಿ ಹೆಂಡತಿ ಜೊತೆ ಜಗಳ ಆಡಿದ್ರೆ, ಅಪ್ಪ ಅಮ್ಮನ ಜೊತೆ ಗಲಾಟೆ ಮಾಡ್ಕೊಂಡಿದ್ರೆ, ಬನ್ನಿ ಅರ್ಧ ಗಂಟೆ ಕೂತ್ಕೊಳ್ಳಿ, ಅರ್ಧ ಗಂಟೆಯಲ್ಲೇ ನಿಮಗೆ ರಿಫ್ರೆಶ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನೀವು ಎರಡು ಅವರ್ ಕೂತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಕೊಂಡು ಎದ್ದು ಹೋಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಆ, ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ನೀವು ಕೇಳ್ಬಿಡಿ, ಇಲ್ಲಾಂದ್ರೆ ಮಾತು ತುಂಬಾ ಉದ್ದ ಆಗ್ಬಿಡುತ್ತೆ.